ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಹಿಂದಿನ ಅವಧಿಗಳಲ್ಲಿ 6ನೇ ತರಗತಿಯ ವಿಜ್ಞಾನದ ವಿಷಯಗಳನ್ನು ನೋಡ್ತಾ ಇದ್ವಿ. ಈಗ 12 ಪಾಠಗಳನ್ನು ನಾವು ಅಭ್ಯಾಸ ಮಾಡಿ ಆಗಿದೆ. ಈಗ ಅಧ್ಯಾಯ 13 ಆಗಿರುವಂಥ ಕಾಂತಗಳೊಂದಿಗೆ ಆಟ ಅನ್ನುವಂಥ ಅಧ್ಯಾಯದಿಂದ ಪ್ರಶ್ನೋತ್ತರಗಳು. ಮೊದಲನೇದಾಗಿ ಬಿಟ್ಟ ಸ್ಥಳವನ್ನು ಕೇಳಿದ್ದಾರೆ. ಕೃತಕ ಕಾಂತಗಳು ಡ್ಯಾಶ್ ಮತ್ತು ಡ್ಯಾಶ್ಗಳಂತಹ ವಿವಿಧ ಆಕಾರಗಳಲ್ಲಿ ತಯಾರಿಸಲ್ಪಡುತ್ತವೆ ಅಂತ ಪ್ರಶ್ನೆಯಾಗಿದೆ. ಇಲ್ಲಿ ಕೃತಕ ಕಾಂತಗಳು ದಂಡಕಾಂತ ಮತ್ತು ಕುದುರೆ ಲಾಳಾಕಾರಗಳಂತಹ ವಿವಿಧ ಆಕಾರಗಳಲ್ಲಿ ತಯಾರಿಸಲ್ಪಡುತ್ತದೆ. ಇದನ್ನು ಆಪ್ಷನ್ಸ್ಗಳಲ್ಲಿ ಕೂಡ ಕೇಳಬಹುದು. ಕೃತಕ ಕಾಂತಗಳು ಈ ಆಕಾರಗಳಲ್ಲಿ ತಯಾರಿಸಲ್ಪಡುತ್ತವೆ ಅಂತ. ಇಲ್ಲಿ ದಂಡಕಾಂತ ಮತ್ತು ಕುದುರೆ ಲಾಳಾಕಾರ ಅಂತ ಇದ್ದರೆ ಅದು ಸರಿಯಾದಂಥ ಆನ್ಸರ್ ಆಗಬೇಕಾಗುತ್ತೆ. ಬೇರೆ ಬೇರೆ ಆಪ್ಷನ್ಸ್ಗಳನ್ನು ಕೊಡ್ಬೋದು. ಇಲ್ಲಿ ಮುಂದಿನ ಪ್ರಶ್ನೆಯಾಗಿ ಬಿಟ್ಟ ಸ್ಥಳವಾಗಿ ಕಾಂತದ ಕಡೆಗೆ ಆಕರ್ಷಿಸಲ್ಪಡುವ ಪದಾರ್ಥಗಳನ್ನು ಡ್ಯಾಶ್ ಎನ್ನುವರು ಅಂತ ಹೇಳಿದ್ದಾರೆ. ಇಲ್ಲಿ ಕಾಂತದ ಕಡೆಗೆ ಆಕರ್ಷಿಸಲ್ಪಡುವಂಥ ಪದಾರ್ಥಗಳನ್ನು ಕಾಂತೀಯ ವಸ್ತುಗಳು ಅಂತ ಕರೀತಾರೆ. ಆಮೇಲೆ ಮುಂದಿನದಾಗಿ ಕಾಗದವು ಒಂದು ಡ್ಯಾಶ್ ಪದಾರ್ಥ ಅಲ್ಲ ಅಂತ ಕೇಳಿದ್ದಾರೆ. ಕಾಗದ ಇದೊಂದು ಕಾಂತೀಯ ಪದಾರ್ಥ ಅಲ್ಲ. ಇದು ಕಾಗದ ಕಾಂತೀಯ ಪದಾರ್ಥ ಅಲ್ಲ. ಇದು ಯಾಕಂದರೆ ಇದಕ್ಕೆ ಏನು ಆ ಕಾಂತಗಳ ಹಾಗೆ ಆಕರ್ಷಣೀಯ ಗುಣ ಇಲ್ಲ. ಇನ್ನೊಂದು ವಸ್ತು ಕಬ್ಬಿಣವನ್ನು ಅಥವಾ ಇನ್ನೊಂದು ವಸ್ತುವನ್ನು ಆಕರ್ಷಿಸುವಂಥದ್ದು ಕಾಗದಕ್ಕೆ ಇಲ್ಲ. ಕಾಂತೀಯ ವಸ್ತು ಆಗಲಿಕ್ಕೆ ಅದಕ್ಕೆ ಇರುವಂತಹ ಅರ್ಹತೆ ಕಾಗದಕ್ಕೆ ಇಲ್ಲದೇ ಇರೋದ್ರಿಂದ ಕಾಗದ ಇದು ಕಾಂತೀಯ ಪದಾರ್ಥ ಅಲ್ಲ. ಆಮೇಲೆ ಮುಂದಿನದಾಗಿ ಪುರಾತನ ದಿನಗಳಲ್ಲಿ ನಾವಿಕರು ದಿಕ್ಕುಗಳನ್ನು ಕಂಡುಹಿಡಿಯಲು ಡ್ಯಾಶ್ ಹಾಕುತ್ತಿದ್ದರು ಅಂತ ಕೇಳಿದ್ದಾರೆ. ಕಾಂತವನ್ನು ತೂಗು ಹಾಕ್ತಿದ್ದರು. ಆ ಕಾಂತೀಯ ವಸ್ತುವಾದಂಥ ಕಾಂತವನ್ನಲ್ಲಿ ತೂಗು ಹಾಕ್ತಾಯಿದ್ರು. ಅದರಿಂದ ಉತ್ತರ ದಕ್ಷಿಣ ಧ್ರುವಗಳನ್ನು ಅವರು ಗುರುತಿಸಿಕೊಂಡು ದಿಕ್ಕುಗಳನ್ನು ತಿಳ್ಕೊಳ್ತಾ ಇದ್ರು. ಆಮೇಲೆ ಮುಂದಿನ ಪ್ರಶ್ನೆಯಾಗಿ ಕಾಂತವು ಯಾವಾಗಲೂ ಡ್ಯಾಶ್ ಧ್ರುವಗಳನ್ನು ಹೊಂದಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಕಾಂತವು ಯಾವಾಗಲೂ ಎರಡು ಧ್ರುವಗಳನ್ನು ಹೊಂದಿರ್ತವೆ. ಇಲ್ಲಿ ಕೆಳಗಿನ ಹೇಳಿಕೆಗಳು ಸರಿಯೋ ಅಥವಾ ತಪ್ಪಂತ ತಿಳಿಸಿರಿ ಅಂತ ಕೇಳಿದ್ದಾರೆ. ಸಿಲಿಂಡರ್ ಆಕಾರದ ಕಾಂತಕ್ಕೆ ಒಂದೇ ಒಂದು ಧ್ರುವವಿದೆ ಅಂತ ಹೇಳಿದ್ದಾರೆ. ಸಿಲಿಂಡರ್ ಆಕಾರದ ಕಾಂತಕ್ಕೆ ಒಂದೇ ಒಂದು ಧ್ರುವವಿದೆ ಅಂತ ಕೇಳಿದ್ರೆ ಅದು ತಪ್ಪಾದಂತಹ ಪ್ರಶ್ನೆಯಾಗಿದೆ. ಆಮೇಲೆ ಕೃತಕ ಕಾಂತಗಳು ಗ್ರೀಸ್ನಲ್ಲಿ ಕಂಡುಹಿಡಿಯಲ್ಪಟ್ಟವು ಅಂತ ಹೇಳಿದ್ದಾರೆ. ಅದು ಕೂಡ ತಪ್ಪಾಗಿದೆ. ಇದು ಎಲ್ಲಿ ಕಂಡುಹಿಡಿದವು ಅನ್ನೋದನ್ನು ಮುಂದೆ ಹೇಳ್ತೀನಿ ನಿಮಗೆ. ಆಮೇಲೆ ಕಾಂತದ ಸಜಾತಿಯ ಧ್ರುವಗಳು ಒಂದನ್ನೊಂದು ವಿಕರ್ಷಿಸುತ್ತವೆ ಅಂತ ಹೇಳಿದ್ದಾರೆ. ಹೌದು, ಕಾಂತೀಯ ಸಜಾತಿಯ ಧ್ರುವಗಳು ಅಂದರೆ ಒಂದೇ ಜಾತಿಯ ಧ್ರುವಗಳು ಒಂದನ್ನೊಂದು ವಿಕರ್ಷಿಸುತ್ತವೆ. ವಿಜಾತಿಯ ಧ್ರುವಗಳು ಒಂದನ್ನೊಂದು ಆಕರ್ಷಿಸುತ್ತವೆ. ಇಲ್ಲಿ ಸಜಾತಿಯ ಧ್ರುವಗಳು ಒಂದನ್ನೊಂದು ವಿಕರ್ಷಿಸುತ್ತವೆ, ಅದು ಸರಿಯಾದಂಥ ಆನ್ಸರ್ ಆಗಿದೆ. ಇಲ್ಲಿ ವಿಜಾತಿಯ ಧ್ರುವಗಳು ಒಂದನ್ನೊಂದು ಆಕರ್ಷಿಸುತ್ತವೆ ಅಂತ ಹೇಳಿದರೆ ಅದು ಕೂಡ ಸರಿಯಾಗಿರುತ್ತೆ. ಆಮೇಲೆ ಗರಿಷ್ಠ ಪ್ರಮಾಣದ ಕಬ್ಬಿಣದ ರಜಗಳು ದಂಡಕಾಂತದ ಮಧ್ಯಭಾಗಕ್ಕೆ ಅಂಟಿಕೊಳ್ಳುತ್ತವೆ ಅಂತ ಹೇಳಿದ್ದಾರೆ. ಇಲ್ಲಿ ಗರಿಷ್ಠ ಪ್ರಮಾಣದ ಕಬ್ಬಿಣದ ರಜಗಳು ದಂಡಕಾಂತದ ಮಧ್ಯಭಾಗಕ್ಕೆ ಅಂಟಿಕೊಳ್ಳುತ್ತವೆ ಅಂತ ಹೇಳಿದರೆ ಅದು ತಪ್ಪು. ಅದು ಅದು ಮಧ್ಯಭಾಗಕ್ಕೆ ಅಂಟಿಕೊಳ್ಳೋದಿಲ್ಲ. ಅದು ಏನಾಗ ಎಲ್ಲ ಕಡೆಯಲ್ಲೂ ಏನು ವಿಭಾಗವಾಗಿ ಅಲ್ಲೆಲ್ಲ ಎಲ್ಲ ಕಡೆಯಲ್ಲೂ ಪಸರಿಸಿರ್ತವೆ. ಆಮೇಲೆ ದಂಡಕಾಂತವು ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕನ್ನು ಸೂಚಿಸ್ತವೆ ಅಂತ ಹೇಳಿ ಹೌದು. ಈ ದಂಡಕಾಂತ ಎನ್ನುವಂಥದ್ದು ಯಾವಾಗಲೂ ದಕ್ಷಿಣ ಮತ್ತು ಉತ್ತರ ಮತ್ತು ದಕ್ಷಿಣ ದಿಕ್ಕನ್ನು ಸೂಚಿಸ್ತದೆ. ಇಲ್ಲಿ ಉತ್ತರ ಮತ್ತು ದಕ್ಷಿಣ ದಿಕ್ಕನ್ನು ಸೂಚಿಸುವುದು ಯಾವುದು ಅಂತ ಕೂಡ ಕೇಳಬಹುದು, ದಂಡಕಾಂತ. ಇದು ಸರಿಯಾದಂಥ ಆನ್ಸರ್ ಆಗಿದೆ. ಆಮೇಲೆ ಯಾವುದೇ ಸ್ಥಳಗಳಲ್ಲಿ ಪೂರ್ವ ಪಶ್ಚಿಮ ದಿಕ್ಕನ್ನು ಕಂಡುಹಿಡಿಯಲು ದಿಕ್ಸೂಚಿಯನ್ನು ಬಳಸಬಹುದು ಅಂತ ಹೇಳಿದೆ, ತಪ್ಪು. ಇಲ್ಲಿ ಉತ್ತರ ದಕ್ಷಿಣವನ್ನು ಕಾಂತದಲ್ಲಿ ಉತ್ತರ ಮತ್ತು ದಕ್ಷಿಣ ದಿಕ್ಕನ್ನು ಮಾತ್ರ ಸೂಚಿಸಲಾಗುತ್ತೆ. ಅದರ ಆಧಾರದ ಮೇಲೆ ಪೂರ್ವ ಮತ್ತು ಪಶ್ಚಿಮ ದಿಕ್ಕನ್ನು ನಾವು ಕಂಡುಹಿಡಿಯಬಹುದು. ಇಲ್ಲಿ ಯಾವುದೇ ಸ್ಥಳದಲ್ಲಿ ಪೂರ್ವ ಪಶ್ಚಿಮ ದಿಕ್ಕನ್ನು ಕಂಡುಹಿಡಿಯಲಿಕ್ಕೆ ದಿಕ್ಸೂಚಿಯನ್ನು ಬಳಸಲಿಕ್ಕೆ ಸಾಧ್ಯವಿಲ್ಲ, ಅದು ತಪ್ಪಾಗಿರುವಂಥದ್ದು. ಆಮೇಲೆ ರಬ್ಬರ್ ಒಂದು ಕಾಂತೀಯ ಪದಾರ್ಥ ಅಂತ ಕೇಳಿದ್ದಾರೆ. ಇಲ್ಲ, ಇದು ರಬ್ಬರ್ ಒಂದು ಕಾಂತೀಯ ಪದಾರ್ಥ ಅಲ್ಲ. ಯಾಕಂತದ್ದು ಅದರ ಎರಡು ಧ್ರುವಗಳನ್ನು ಅಥವಾ ಕಾಂತೀಯ ಗುಣ ಇರುವಂಥ ಲಕ್ಷಣಗಳು ಯಾವುದೇ ರಬ್ಬರಿಗೆ ಹೊಂದಿಲ್ಲ. ಹಾಗಾಗಿ ರಬ್ಬರ್ ಒಂದು ಕಾಂತೀಯ ಪದಾರ್ಥ ಅಲ್ಲ. ಆಮೇಲೆ ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಿರುವ ಪೆನ್ಸಿಲ್ ಶಾರ್ಪ್ನರ್ನಂತಹ ಎರಡು ಧ್ರುವಗಳಿಂದ ಆಕರ್ಷಿತಗೊಳ್ಳುವುದನ್ನು ಗಮನಿಸಲಾಗಿದೆ. ಅದರ ಕೆಲವು ಭಾಗಗಳನ್ನು ತಯಾರಿಸಲು ಬಳಸಿರಬಹುದಾದ ಪದಾರ್ಥವೊಂದನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಂತಹ ಪೆನ್ಸಿಲ್ನ ಶಾರ್ಪರ್ ಇದೆ ಅಲ್ವಾ, ಅದನ್ನು ಎರಡು ಧ್ರುವಗಳಿಂದ ಆಕರ್ಷಿಸಲ್ಪಡುತ್ತದೆ ಅಂತ ಹೇಳಿದ್ದಾರೆ. ಆ ಒಂದು ಪ್ಲಾಸ್ಟಿಕ್ಕಿಂದ ಮಾಡಲ್ಪಟ್ಟಂತಹ ಪೆನ್ಸಿಲ್ ಶಾರ್ಪ್ನರ್ ಕಾಂತದಿಂದ ಎಳ್ಕೊಳ್ಳುತ್ತೆ. ಯಾಕೆ ಅಂತ ಅದರಲ್ಲಿ ಬಳಸಿರುವಂತಹ ಭಾಗಗಳು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಪೆನ್ಸಿಲ್ ಶಾರ್ಪ್ನರ್ ಇರುವಂತಹ ಬ್ಲೇಡ್, ಇಲ್ಲಿ ಬ್ಲೇಡ್ ಆಗಿದೆ, ಇದು ಬ್ಲೇಡ್ ಆಗುತ್ತೆ. ಬ್ಲೇಡನ್ನು ಕಬ್ಬಿಣದಿಂದ ಮಾಡಲಾಗಿದೆ, ಆದ್ದರಿಂದ ಅದು ಕಾಂತದ ಧ್ರುವಗಳಿಂದ ಆಕರ್ಷಿಸಲ್ಪಡುತ್ತದೆ. ಅಲ್ಲಿರುವಂಥ ಬ್ಲೇಡ್ ಕಬ್ಬಿಣದಿಂದ ಮಾಡಲ್ಪಟ್ಟಿರೋದ್ರಿಂದ ಅದು ಕಾಂತಗಳಿಂದ ಆಕರ್ಷಿಸಲ್ಪಡುತ್ತದೆ. ಆಮೇಲೆ ಕಾಂತವೊಂದರ ಒಂದು ಧ್ರುವವು ಮತ್ತೊಂದು ಕಾಂತದ ಇನ್ನೊಂದು ಧ್ರುವದ ಹತ್ತಿರ ಇಟ್ಟಿರುವ ಕೆಲವು ಬೇರೆ ಬೇರೆ ಸ್ಥಳಗಳನ್ನು ಕಾಲಮ್ 1 ತೋರಿಸುತ್ತದೆ. ಕಾಲಮ್ 2 ಪ್ರತಿ ಸಂದರ್ಭದಲ್ಲಿ ಅವುಗಳ ನಡುವಿನ ಕ್ರಿಯೆಯು ಫಲಿತಾಂಶವನ್ನು ಸೂಚಿಸುತ್ತದೆ. ಬಿಟ್ಟ ಸ್ಥಳವನ್ನು ತುಂಬಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಕಾಲಮ್ 1ರಲ್ಲಿ ಧ್ರುವದ ಸ್ಥಾನವನ್ನು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಅದರ ಒಂದು ಪರಿಣಾಮ ಏನು ಅಂತ ಇಲ್ಲಿ ಕೊಟ್ಟಿದ್ದಾರೆ, ಅದರ ಪರಿಣಾಮವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದು ಯಾವುದಕ್ಕೆ ಸರಿ ಒಂದು ಯಾವುದು ದಿಕ್ಕು, ಯಾವ ದಿಕ್ಕನ್ನು ತೋರಿಸಿದಾಗ ಏನು ಪರಿಣಾಮ ಆಗುತ್ತೆ ಅನ್ನೋದನ್ನು ಇಲ್ಲಿ ನಾವು ಬರಿಬೇಕುಂಟು. ಮೊದಲನೇದು ಉತ್ತರ ಉತ್ತರವನ್ನು ಕೊಟ್ಟಾಗ ಏನಾಗುತ್ತೆ, ಉತ್ತರ ಉತ್ತರ ಅಂದರೆ ಒಂದೇ ಸಜಾತಿಯ ದಿಕ್ಕುಗಳನ್ನು ಏನಾಗ್ತವೆ, ವಿಕರ್ಷಣೆ ಆಗುತ್ತೆ. ಆಮೇಲೆ ಉತ್ತರ ದಕ್ಷಿಣ ಇದು ವಿಜಾತಿಯ ಧ್ರುವಗಳು ಕಂಡಾಗ ಆಕರ್ಷಣೆ ಆಗುತ್ತೆ. ಆಮೇಲೆ ದಕ್ಷಿಣ ಉತ್ತರ ಇದು ಕೂಡ ಆಕರ್ಷಣೆ ಆಗುತ್ತೆ. ದಕ್ಷಿಣ ದಕ್ಷಿಣ ಇದು ಸಜಾತಿಯ ದಿಕ್ಕುಗಳಾಗಿರೋದ್ರಿಂದ ಅದು ವಿಕರ್ಷಣೆಯಾಗುತ್ತೆ. ಇದು ಕೂಡ ಪ್ರಶ್ನೆಗಳ ರೂಪದಲ್ಲಿ ಕೊಡಬಹುದು.
ಆಮೇಲೆ ಕಾಂತಗಳ ಯಾವುದಾದ್ರೂ ಎರಡು ಗುಣಗಳನ್ನು ಬರೆಯಿರಿ ಅಂತ ಹೇಳಿದರೆ, ಎಲ್ಲ ಕಾಂತಗಳಲ್ಲಿಯೂ ಉತ್ತರ ಮತ್ತು ದಕ್ಷಿಣ ಎಂಬ ಎರಡು ಧ್ರುವಗಳು ಇರ್ತವೆ. ಎಲ್ಲ ಕಾಂತಗಳು ಕಾಂತೀಯ ವಸ್ತುಗಳಾದ ಕಬ್ಬಿಣ, ನಿಕ್ಕಲ್ ಮತ್ತು ಕೋಬಾಲ್ಟನ್ನು ಆಕರ್ಷಿಸ್ತವೆ. ಈ ಎರಡು ಲಕ್ಷಣಗಳು ಇದೆ ಅಂತ ಹೇಳಿದ್ರೆ ಅದು ಕಾಂತ ಆಗಿರುವ ಸಾಧ್ಯತೆ ತುಂಬ ಉಂಟು. ಆಮೇಲೆ ದಂಡಕಾಂತದ ಧ್ರುವಗಳು ಎಲ್ಲಿರ್ತವೆ ಅಂತ ಕೇಳಿದರೆ, ದಂಡಕಾಂತದ ಧ್ರುವಗಳು ಅವುಗಳ ತುದಿಯಲ್ಲಿ ಇರ್ತವೆ. ಅವು ಉತ್ತರ ಮತ್ತು ದಕ್ಷಿಣ ಧ್ರುವಗಳು. ದಂಡಕಾಂತದಲ್ಲಿ ಧ್ರುವಗಳು ಅದರ ತುದಿಯಲ್ಲಿರ್ತವೆ. ಒಂದು ಉತ್ತರವಾಗಿರುತ್ತೆ, ಇನ್ನೊಂದು ದಕ್ಷಿಣ ಧ್ರುವ ಆಗಿರುತ್ತೆ. ಆಮೇಲೆ ಒಂದು ದಂಡಕಾಂತವು ಅದರ ಧ್ರುವಗಳನ್ನು ಸೂಚಿಸುವ ಗುರುತುಗಳನ್ನು ಹೊಂದಿಲ್ಲ. ಅದರ ಯಾವ ತುದಿಯಲ್ಲಿ ಉತ್ತರ ಧ್ರುವ ಇದೆ ಎಂಬುದನ್ನು ನೀವು ಹೇಗೆ ಕಂಡುಹಿಡಿಯುವಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ದಂಡಕಾಂತ ಅದರ ಉತ್ತರ ಧ್ರುವವೋ ದಕ್ಷಿಣ ಧ್ರುವ ಅಂತ ಇಲ್ಲಿ ಗುರುತು ಮಾಡಿರೋದ್ರಿಲ್ಲ, ಆದರೆ ಅದರ ಉತ್ತರ ಧ್ರುವ ಅಂತ ನೀವು ಹೇಗೆ ಕಂಡುಹಿಡಿತೀರಿ ಅಂತ ಕೇಳಿದ್ದಾರೆ. ನೋಡಿ, ಉತ್ತರ ದಕ್ಷಿಣ ಧ್ರುವಗಳು ನಿಖರವಾಗಿ ಗೊತ್ತಿರುವ ಒಂದು ಕಾಂತವನ್ನು ಪರೀಕ್ಷಿಸಬೇಕಾದ ದಂಡ ಕಾಂತದ ಸಮೀಪ ತೆಗೆದುಕೊಂಡು ಹೋದಾಗ ವಿಕರ್ಷಣೆಯಾದರೆ ಗೊತ್ತಿರುವ ಕಾಂತದ ಉತ್ತರ ಧ್ರುವವು ಆ ದಂಡಕಾಂತದ ಉತ್ತರ ಧ್ರುವವಾಗಿರುತ್ತದೆ. ಇಲ್ಲಿ ಆಕರ್ಷಣೆಯನ್ನು ಪರಿಗಣಿಸಬಾರದು. ಆ ಕಾಂತದ ಉತ್ತರ ಧ್ರುವದಲ್ಲಿ ವಿಕಸನವಾದರೆ ಅದೇ ಆ ಕಾಂತದ ಉತ್ತರ ಧ್ರುವವಾಗಿರುತ್ತದೆ. ಈ ರೀತಿ ದಂಡಕಾಂತದ ಎರಡು ಧ್ರುವಗಳನ್ನು ಕಂಡುಹಿಡಿಯಬಹುದು. ಇಲ್ಲಿ ಏನು ಹೇಳಿದ್ದಾರೆ ಅಂದರೆ, ಎರಡು ಕಾಂತ, ಒಂದು ಪರೀಕ್ಷೆ ಮಾಡಬೇಕಾದಂಥ ಕಾಂತ, ಅದನ್ನು ನಮಗೆ ಉತ್ತರ ಧ್ರುವ ಯಾವ ದಕ್ಷಿಣ ಧ್ರುವ ಅಂತ ಗೊತ್ತಾಗೋದಿಲ್ಲ. ನಾವು ಇನ್ನೊಂದು ಕಾಂತದ ಪಟ್ಟಿಯನ್ನು ತೆಗೆದುಕೊಳ್ಬೇಕು. ಅಲ್ಲಿ ಆ ಪರೀಕ್ಷೆ ಮಾಡಬೇಕಾದ ಕಾಂತದೊಟ್ಟಿಗೆ ಒಂದು ಅದರ ಪಕ್ಕಕ್ಕೆ ಒಂದು ತುದಿಯನ್ನು ಪರೀಕ್ಷೆ ಮಾಡಲಿಕ್ಕೆ ನೋಡಿದವಾಗ ಏನಾಗುತ್ತೆ, ಅಲ್ಲಿ ವಿಕರ್ಷಣೆ ಆಗಿದೆ ಅಂತ ಹೇಳಾದರೆ ಅದು ಒಂದೇ ಧ್ರುವ ಅಂತ ಅರ್ಥ ಆಗುತ್ತೆ. ಒಂದು ವೇಳೆ ಆಕರ್ಷಣೆ ಆಗಿದೆ ಅಂತ ಹೇಳಾದರೆ ಅದು ವಿರುದ್ಧ ಧ್ರುವ ಆಗುತ್ತೆ. ಈ ರೀತಿಯಾಗಿ ನಾವು ಅದು ಉತ್ತರ ಧ್ರುವನೋ ದಕ್ಷಿಣ ಧ್ರುವನೋ ಅಂತ ಕಂಡುಹಿಡಿಬಹುದಾಗಿದೆ. ಆಮೇಲೆ ದಿಕ್ಕುಗಳನ್ನು ತಿಳಿಯಲು ದಿಕ್ಸೂಚಿಯು ಹೇಗೆ ಬಳಸಲ್ಪಡುತ್ತದೆ ಅಂತ ಇಲ್ಲಿ ಕೇಳಿದ್ದಾರೆ. ದಿಕ್ಸೂಚಿ ಎಂದರೆ ದಿಕ್ಕನ್ನು ಸೂಚಿಸುವ ಸಾಧನ. ದಿಕ್ಸೂಚಿಯು ಮೇಲ್ಭಾಗದಲ್ಲಿ ಗಾಜಿನ ಹೊದಿಕೆ ಇರುವ ಒಂದು ಸಣ್ಣ ಪೆಟ್ಟಿಗೆಯಾಗಿರುತ್ತದೆ. ಸ್ವತಂತ್ರವಾಗಿ ತಿರುಗಬಲ್ಲ ತಿರುಗಣೆಯ ಮೇಲೆ ನಿಂತಿರುವ ಕಾಂತೀಕರಿಸಿದ ಸೂಜಿಯು ಪೆಟ್ಟಿಗೆಯೊಳಗಿರುತ್ತದೆ. ಅದರಲ್ಲಿ ದಿಕ್ಕುಗಳನ್ನು ತಿಳಿಯಲು ಬಳಸುವ ವಸ್ತುಗಳಲ್ಲಿ ದಿಕ್ಸೂಚಿಯನ್ನು ಇಡಬೇಕು. ಇದು ವಿಶ್ರಾಂತ ಸ್ಥಿತಿಗೆ ಬಂದಾಗ ಅದರ ಮುಳ್ಳು ಉತ್ತರ ದಕ್ಷಿಣ ದಿಕ್ಕನ್ನು ಸೂಚಿಸುತ್ತದೆ. ಫಲಕದಲ್ಲಿ ಉತ್ತರ ದಕ್ಷಿಣ ಗುರುತುಗಳು ಕಾಂತಸೂಜಿ ಎರಡು ತುದಿಗಳ ನೇರದಲ್ಲಿ ಬರುವ ತನಕ ದಿಕ್ಸೂಚಿಯನ್ನು ತಿರುಗಿಸಬೇಕು. ಈ ರೀತಿ ದಿಕ್ಕನ್ನು ತಿಳಿಯಬಹುದು. ಈ ದಿಕ್ಸೂಚಿಯಲ್ಲಿ ಒಂದು ಉತ್ತರ ಮತ್ತು ದಕ್ಷಿಣ ಧ್ರುವ ಎರಡೇ ಇರುತ್ತೆ. ಅದರ ಆಧಾರದ ಮೇಲೆ ಬೇರೆ ದಿಕ್ಕುಗಳನ್ನು ಕೂಡ ನಾವು ಕಂಡುಹಿಡಿಯಬಹುದು. ಇಲ್ಲಿ ದಿಕ್ಸೂಚಿನ ತಿರುಗಿಸಬೇಕಾಗತ್ತೆ. ಅದು ನಿಂತಾಗ ಉತ್ತರ ಮತ್ತು ದಕ್ಷಿಣಕ್ಕೆ ಎರಡು ಕಡ್ಡಿಗಳನ್ನು ತೋರಿಸುತ್ತೆ. ಆ ಎರಡು ಕಡ್ಡಿಗಳು ಏನಾಗಿರ್ತವೆ, ಆ ಒಂದು ಕಡ್ಡಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಕಾಂತೀಯ ಗುಣವನ್ನು ಹೊಂದಿರ್ತದೆ. ಆ ಕಡ್ಡಿಗೆ ಕಾಂತೀಯ ಗುಣವನ್ನು ಕೊಡಲಾಗುತ್ತೆ. ಅದರ ಆಧಾರದ ಮೇಲೆ ಉತ್ತರ ದಕ್ಷಿಣವನ್ನು ನಾವು ಕಂಡುಹಿಡಿಯಬಹುದು. ಆಮೇಲೆ ಕಾಂತಗಳನ್ನು ಹೇಗೆ ಸುರಕ್ಷಿತವಾಗಿಡಬೇಕು, ಅದನ್ನು ಹೇಗೆ ಕಾಪಾಡಿಕೊಳ್ಬೇಕು ಅಂತ ಕೇಳಿದರೆ, ದಂಡಕಾಂತಗಳನ್ನು ಸುರಕ್ಷಿತವಾಗಿಡಲು ವಿರುದ್ಧ ಧ್ರುವಗಳು ಒಂದೇ ಬದಿಯಲ್ಲಿರುವಂತೆ ಜೋಡಿಯಾಗಿ ಇಡಬೇಕು.
ಮರದ ತುಂಡಿನಿಂದ ಅವುಗಳನ್ನು ಬೇರ್ಪಡಿಸುವುದರ ಜೊತೆಗೆ ಅವುಗಳ ತುದಿಯಲ್ಲಿ ಮೆದು ಕಬ್ಬಿಣದ ಎರಡು ತುಂಡುಗಳನ್ನು ಇಡಬೇಕು. ಕುದುರೆ ಲಾಳಾಕೃತಿ ಕಾಂತದ ಧ್ರುವಗಳಿಗೆ ಕಬ್ಬಿಣದ ತುಂಡನ್ನು ಅಡ್ಡಲಾಗಿಡಬೇಕು, ಏಕೆಂದರೆ ವಿರುದ್ಧ ಧ್ರುವಗಳು ಪರಸ್ಪರ ಆಕರ್ಷಿಸುವುದನ್ನು ತಪ್ಪಿಸಲು. ಇಲ್ಲಿ ಆ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ, ಹಾಗಾಗಿ ಅದರ ಮಧ್ಯದಲ್ಲಿ ಮರದ ತುಂಡನ್ನು ಇಡಬಹುದು ಅಥವಾ ಕಬ್ಬಿಣದ ತುಂಡನ್ನು ಕೂಡ ಅಡ್ಡವಾಗಿ ಇಡಬೇಕಾಗುತ್ತೆ, ಯಾಕಂದರೆ ಅವುಗಳು ಪರಸ್ಪರ ಆಕರ್ಷಿಸೋದನ್ನು ತಪ್ಪಿಸೋಗೋಸ್ಕರ. ಈ ರೀತಿಯಾಗಿ ಕಾಂತಗಳನ್ನು ಸುರಕ್ಷಿತವಾಗಿ ಇಡಬಹುದು. ಆಮೇಲೆ ಕಾಂತಗಳನ್ನು ಪರೀಕ್ಷಿಸಲು ವಿಕರ್ಷಣೀಯ ಸರಿಯಾದ ಖಚಿತ ಪರೀಕ್ಷೆ ಎನ್ನಲು ಕಾರಣವೇನು? ಕಾರಣ ಉಂಟು. ಏಕೆಂದರೆ ಕಾಂತಗಳ ಸಜಾತಿಯ ಧ್ರುವಗಳು ಪರಸ್ಪರ ವಿಕರ್ಷಿಸುತ್ತದೆ, ಅದೇ ನಿಖರವಾದ ಪರೀಕ್ಷೆ. ಕಾಂತವಲ್ಲದೆ ಕಾಂತೀಯ ವಸ್ತುಗಳು ಸಹ ಕಾಂತದಿಂದ ಆಕರ್ಷಿಸಲ್ಪಡುತ್ತವೆ, ಆದ್ದರಿಂದ ಆಕರ್ಷಣೆಯನ್ನು ಗಣನೆಗೆ ತೆಗೆದುಕೊಳ್ಳಬಾರದು. ಇಲ್ಲಿ ಕಾಂತಗಳನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿದ್ರೆ ವಿಕರ್ಷಣೆಯ ಸರಿಯಾದ ಖಚಿತ ಪರೀಕ್ಷೆ. ಅಂದರೆ ಎರಡು ಧ್ರುವಗಳನ್ನು ಪಕ್ಕಕ್ಕೆ ತಂದಾಗ ಅಲ್ಲಿ ವಿಕರ್ಷಣೆ ಆಗಿದೆ ಅಂತ ಹೇಳಿದ್ರೆ ಅವು ಎರಡು ಒಂದೇ ದಿಕ್ಕಾಗಿರ್ತವೆ, ಯಾಕಂದರೆ ಒಂದೇ ದಿಕ್ಕು ಇಲ್ಲಿ ಆಕರ್ಷಣೆ ಆಗೋದಿಲ್ಲ, ವಿಕರ್ಷಣೆ ಆಗುತ್ತೆ. ಇಲ್ಲಿ ಆಕರ್ಷಣೆ ಆಗಿದೆ ಅಂತ ಹೇಳಿದ್ರೆ ಅದು ಕಾಂತದೊಂದಿಗೆ ಮಾತ್ರ ಆಕರ್ಷಣೆ ಆಗೋದಿಲ್ಲ, ಅದಕ್ಕಾಗಿ ಕಾಂತದ ಒಂದು ಆಕರ್ಷಣೆಯನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ಳಬಾರ್ದು. ಕಬ್ಬಿಣದ ವಸ್ತುಗಳು ಕೂಡ ಕಾಂತದೊಂದಿಗೆ ಆಕರ್ಷಿಸಲ್ಪಡ್ತವೆ. ಎಲ್ಲ ಕಾಂತೀಯ ವಸ್ತುಗಳು ಕಾಂತದೊಟ್ಟಿಗೆ ಆಕರ್ಷಣೆಯನ್ನು ಪಡ್ಕೊಳ್ತವೆ. ಹಾಗಾಗಿ ನಾವು ಕಾಂತವನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿದ್ರೆ ವಿಕರ್ಷಣೆಯೇ ಸರಿಯಾದಂತಹ ಪರೀಕ್ಷೆಯಾಗಿದೆ. ಅಲ್ಲಿ ಆ ಒಂದೇ ದಿಕ್ಕುಗಳು ಸಜಾತಿಯ ದಿಕ್ಕು ಧ್ರುವಗಳು ಏನಾಗ್ತವೆ, ವಿಕರ್ಷಣೆ ಆಗ್ತವೆ. ಹಾಗಾಗಿ ಅವು ಎರಡು ಒಂದೇ ದಿಕ್ಕುಗಳು ಅಂತ ಪರೀಕ್ಷೆ ಮಾಡಿ ನಾವು ಕಾಂತಗಳನ್ನು ಪರೀಕ್ಷಿಸಬಹುದು. ಆಮೇಲೆ ಪ್ರತಿಯೊಂದು ಕಾಂತದಲ್ಲಿಯೂ ಎರಡು ಧ್ರುವಗಳಿರುತ್ತವೆ ಎಂಬುದನ್ನು ಹೇಗೆ ತಿಳಿಸುತ್ತೀರಿ ಅಂತ ಕೇಳಿದ್ದಾರೆ. ಕಾಂತದ ಧ್ರುವಗಳಲ್ಲಿ ಆಕರ್ಷಣಾ ಶಕ್ತಿಯು ಅತ್ಯಧಿಕವಾಗಿರುತ್ತದೆ ಎಂಬುದು ನಮಗೆ ತಿಳಿದಿರುವುದರಿಂದ ಕಾಂತವನ್ನು ಕಬ್ಬಿಣದ ಚೂರುಗಳ ಮೇಲೆ ಹಾಯಿಸಬೇಕು. ಕಾಂತದ ಎರಡೂ ತುದಿಗಳಲ್ಲಿ ಅಧಿಕವಾಗಿ ಕಬ್ಬಿಣದ ಚೂರುಗಳು ಶೇಖರವಾಗ್ತವೆ. ಈ ಪರೀಕ್ಷೆಯಿಂದ ಎಲ್ಲ ಕಾಂತಗಳಿಗೂ ಎರಡು ಧ್ರುವಗಳಿವೆ ಎಂಬುದನ್ನು ತಿಳಿದು ಬರುತ್ತದೆ. ಇಲ್ಲಿ ಕಾಂತ ಏನಾಗುತ್ತೆ, ಎಲ್ಲ ಕಬ್ಬಿಣದ ಚೂರುಗಳನ್ನು ಆಕರ್ಷಣೆ ಮಾಡ್ತದೆ, ಇದು ಗೊತ್ತಿರುವಂಥ ವಿಷಯ. ಇಲ್ಲಿ ಕಬ್ಬಿಣ ಕಾಂತವನ್ನು ಎರಡೂ ತುದಿಗಳಲ್ಲಿ ಕಬ್ಬಿಣದ ಚೂರುಗಳನ್ನು ಹತ್ತಿರಕ್ಕೆ ತಂದಾಗ ಅವು ಎಲ್ಲ ಶೇಖರಣೆ ಮಾಡ್ತವೆ. ಈ ಒಂದು ಪರೀಕ್ಷೆಯಿಂದ ಕಾಂತಕ್ಕೆ ಎರಡು ಧ್ರುವಗಳಿದೆ ಎಂಬುದನ್ನು ನಾವು ತಿಳ್ಕೊಳ್ಬಹುದು. ಆಮೇಲೆ ಕ್ಯಾಸೆಟ್ಗಳು, ಮೊಬೈಲ್ಗಳು, ಟೆಲಿವಿಷನ್, ಮ್ಯೂಸಿಕ್ ಸಿಸ್ಟಮ್, ಕಾಂಪ್ಯಾಕ್ಟ್ ಡಿಸ್ಕ್ಗಳು ಮತ್ತು ಕಂಪ್ಯೂಟರ್ಗಳಿಂದ ಕಾಂತವನ್ನು ದೂರ ಇಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದರೆ, ಯಾಕೆಂದರೆ ಈ ಎಲ್ಲ ಸಾಧನಗಳು ಕಾಂತ ಮತ್ತು ಕಾಂತೀಯ ವಸ್ತುಗಳಿಂದ ಮಾಡಲ್ಪಟ್ಟಿರುವುದರಿಂದ ಇವುಗಳ ಹತ್ತಿರ ಕಾಂತಗಳನ್ನು ತಂದಾಗ ಸಾಧನಗಳು ಹಾಳಾಗ್ತವೆ. ಇವೆಲ್ಲವೂ ಕಾಂತೀಯ ವಸ್ತುಗಳನ್ನು ಮಾಡಿರೋದ್ರಿಂದ ಅವು ಹಾಳಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವುಗಳ ಹತ್ತಿರ ಕಾಂತವನ್ನು ತರಬಾರದು ಅಂತ ಹೇಳಲಾಗಿದೆ. ಕಾಂತಗಳು ಹೇಗೆ ದುರ್ಬಲಗೊಳ್ತವೆ, ಅದು ಹೇಗೆ ತನ್ನ ಗುಣವನ್ನು ಕಳ್ಕೊಳ್ತವೆ ಅಂತ ಕೇಳಿದ್ದಾರೆ. ಇಲ್ಲಿ ಕಾಂತಗಳನ್ನು ಬಿಸಿ ಮಾಡಿದಾಗ, ಕಾಂತಗಳನ್ನು ಯಾವತ್ತೂ ಬಿಸಿ ಮಾಡಬಾರ್ದು. ಬಿಸಿ ಮಾಡಿದ್ರೆ, ಸುತ್ತಿಗೆಯಿಂದ ಬಡಿದಾಗ, ಎತ್ತರದ ಸ್ಥಳದಿಂದ ಬೀಳಿಸಿದಾಗ ಅಥವಾ ಸರಿಯಾದ ರೀತಿಯಲ್ಲಿ ಸಂಗ್ರಹಿಸಿ ಇಡದೇ ಇದ್ದಾಗ ಕಾಂತಗಳು ದುರ್ಬಲಗೊಳ್ತವೆ ಅಥವಾ ಅದು ತನ್ನ ಗುಣವನ್ನು ಕಳೆದುಕೊಳ್ತವೆ ಅಂತ ಆಗುತ್ತೆ. ಆಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಈ ರೀತಿ ಕೇಳಬಹುದು.
ಮ್ಯಾಗ್ನೆಟ್ ಅನ್ನುವಂಥ ಒಂದು ನೈಸರ್ಗಿಕ ಕಾಂತ. ಇಲ್ಲಿ ಮ್ಯಾಗ್ನೆಟೈಟ್ ಅನ್ನುವಂಥದ್ದೇನು ನೈಸರ್ಗಿಕ ಕಾಂತ. 4 ಆಪ್ಷನ್ಸ್ಗಳನ್ನು ಕೊಟ್ಟು ಇದರಲ್ಲಿ ಯಾವುದು ನೈಸರ್ಗಿಕ ಕಾಂತ ಅಂತ ಕೇಳಬಹುದು, ಮ್ಯಾಗ್ನೆಟೈಟ್ ಆಗಿದೆ. ಆಮೇಲೆ ಕಬ್ಬಿಣವನ್ನು ಆಕರ್ಷಿಸುವ ಪದಾರ್ಥವನ್ನು ಕಾಂತ ಅಂತ ಕರಿತೇವೆ. ಮ್ಯಾಗ್ನೆಸ್ ಎಂಬ ಹೆಸರಿನ ಕುರಿ ಕಾಯುವವನಿಂದ ನೈಸರ್ಗಿಕ ಕಾಂತಕ್ಕೆ ಆ ಹೆಸರು ಬಂತು. ನೋಡಿ, ಹಿಂದೆ ಹೇಳ್ತೆ ಅಂತ ಹೇಳಿದೆ ನಿಮಗೆ. ಇಲ್ಲಿ ಆ ಕುರಿ ಕಾಯುವ ಹುಡುಗನ ಕೋಲಿಗೆ ಕೆಲವೊಂದು, ಆ ಹುಡುಗನ ಕೋಲಿನ ತುದಿಯಲ್ಲಿ ಕಬ್ಬಿಣ ಇರುತ್ತೆ. ಅದು ಕಬ್ಬಿಣಕ್ಕೆ ಕೆಲವೊಂದು ಚೂರುಗಳು ಶೇಖರಣೆ ಆಗ್ತಾ ಹೋಗ್ತವೆ. ಇದರಿಂದ ಅಲ್ಲಿ ಭೂಮಿಯಲ್ಲಿ ಕಾಂತ ಇದೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಆ ಒಂದು ಕುರಿ ಕಾಯುವ ಹುಡುಗನ ಹೆಸರು ಮ್ಯಾಗ್ನೆಸ್ ಅಂತ ಆಗಿತ್ತು. ಹಾಗಾಗಿ ಅದು ಅದಕ್ಕೆ ಮ್ಯಾಗ್ನೆಟ್ ಅಂತ ಹೆಸರು ಬಂದಿದೆ. ಇಲ್ಲಿ ಮ್ಯಾಗ್ನೆಸ್ ಎಂಬ ಹೆಸರಿನ ಕುರಿ ಕಾಯುವವನಿಂದ ಆ ನೈಸರ್ಗಿಕ ಕಾಂತಕ್ಕೆ ಆ ಹೆಸರು ಬರುತ್ತೆ. ಆಮೇಲೆ ಕಾಂತದೆಡೆಗೆ ಆಕರ್ಷಿಸಲ್ಪಡುವ ವಸ್ತುಗಳನ್ನು ಕಾಂತೀಯ ವಸ್ತುಗಳು ಅಂತ ಕರೀತಾರೆ. ನಾವಿಕರು ಹಡಗಿನಲ್ಲಿ ಪ್ರಯಾಣ ಮಾಡುವಾಗ ದಿಕ್ಕನ್ನು ಗುರುತಿಸಲು ದಿಕ್ಸೂಚಿಯನ್ನು ಬಳಸ್ತಾರೆ. ಇವಿಷ್ಟು ಕಾಂತೀಯ ಪಾಠಗಳಿಂದ ಬರುವಂತಹ ಪ್ರಶ್ನೋತ್ತರಗಳಾಗಿವೆ. ಇಂಥ ಒಂದು ನೋಟ್ಸ್ನ ಆಧಾರದ ಮೇಲೇ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಈ ನೋಟ್ಸನ್ನು ಸರಿಯಾಗಿ ನೋಡಿಟ್ಕೊಂಡ್ರೆ ನೀವು ಯಾವುದೇ ರೀತಿ ಪ್ರಶ್ನೆಗೆ ಉತ್ತರವನ್ನು ಬರೀಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ, ಉಪಯೋಗವಾಗುತ್ತೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.